2 ನಿಮಿಷ ಹೆಂಡತಿ ಮಕ್ಕಳನ್ನ ಸೈಡ್ಗೆ ಇಟ್ಕೊಂಡ್ರೆ ನಮ್ಗಿನ್ನ ದೊಡ್ಡ ರೌಡಿ ಯಾರಿಲ್ಲ. ಬಾಕ್ಸ್ ಬೇಡ ನಂಗೆ. ಮನೆಗೆ ಬೇಗ ಬಂದು ರೆಡಿ ಆಗಿಬಿಟ್ಟಿದ್ದೀನಿ. ISKCONಗೆ ಹೋಗ್ಬೇಕು.
ತಿಂಗೆ ಮುಂಗುಚ್ಕೊಂಡು ಬಂಗಾರ ಲೇ ಲಂಗೋಪನ್ ನಂಗನ್ ಮಂಗಗನೆ.
ವಿಡಿಯೋ ನೋಡೋಕೆ ಬಂದಿರೋ ಎಲ್ಲ ಕನ್ನಡಿಗರಿಗೂ ಈ ನಿಮ್ಮ Santhosh KumarSwamy ಮಾಡುವ ನಮಸ್ಕಾರಗಳು. ನನ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನಾನು ಬೆಳಿಗ್ಗೆ ಬೇಗ ಎದ್ದು ಇವತ್ತು ಒಂದು ಸ್ವಲ್ಪ ರೆಡಿ ಆಗಿದ್ದೀನಿ. ಸ್ವಲ್ಪ ಆಫೀಸ್ಗೆ ಹೋಗೋಕೆ ರೆಡಿ ಆಗಿದ್ದೀನಿ. ನಮ್ಮ ಅಮ್ಮ ಕರೀತಾ ಇದ್ರು ಊಟ ಇಟ್ಕೊಳಕ್ಕೆ. ಮಾ ಬರೀ ಮೇಲ್ಗಡೆ ಕೊಡೋಗಿರ್ತೈತೆ ನಮ್ಮಮ್ಮ. ಆ ಚಿಕ್ಕ ಹುಡುಗ ಅವನೇ ಮೇಲ್ಗಡೆ ಅಂತ. ಬೆಳಗ್ಗೆ ಬೆಳಗ್ಗೆನೆ ಹೋದ್ರೆ ಹೆಂಗೆ ಮೇಲ್ಗಡೆಗೆ?
ಏಯ್, ಸುಮ್ಮನೆ.
ಏನು ಸುಮ್ಮನಿರ?
ಇದು ಹೆಂಗಿದ್ದೀನ, ಸುಮ್ಮನೆ ಇರು.
ಏನು ಐಶ್ವರ್ಯ ರಾಯ ಏನಮ್ಮ? ಫಸ್ಟ್ ಇಕ್ಕೊಡು, ಆಮೇಲೆ ಅದೇನೋ ಇದು ಮಾಡ್ಕ. ಯಾವುದೋ ಒಂದು ಹಾಕಿ ಇಕ್ಕೊಡಮ್ಮ. ನಿನ್ನೆ ಮನೆ ಅಲ್ಲೇ ಬಸ್ ಸ್ಟಾಪೇ 8:45ಕ್ಕೆ ಬಿಟ್ಟಿದ್ದೀನಿ. ಅನ್ನ ದಾಲ್. ಬಾಕ್ಸ್ ಬೇಡ ನನಗೆ, ಬಾಕ್ಸ್ ಬೇಡ ನನಗೆ. ಗೈಸ್, ತಿಂದ್ಮೇಲೆ ಸಿಗ್ತೀನಿ. ಅದಕ್ಕೆ ಅವಲ್ಲಿ ಇಕ್ಕಮ್ಮ ಕಾಫಿ ಅಂದಿದ್ದು ನಾನು.
ಅಯ್ಯ, ಮುದ್ದೆ ತೋರಿಸ್ತಾ ಇಲ್ಲ ಸಂತು. ಮುದ್ದೆ ಬಿಟ್ಟರೆ ಅದು ಏನಾಗುತ್ತೆ? ವೇಸ್ಟೆ.
ಮುದ್ದೆ ಎಡಗೈಯಾಗಿ ಮಾಡಬೇಕು, ಬಲಗೈಯಾಗಿ ಕಾಫಿ ಇಕ್ಬೇಕು. ಟೈಮ್ ನೋಡೋ ಎಷ್ಟಾಯ್ತು? 8:20 ಆಯ್ತು.
2,000 years later.
ನೋಡಿ ಗಾಯ್ಸ್, ಇಲ್ಲಿ ಒಪ್ಪರ್ ನನ್ನ ಮಗ ಫಾಲೋ ಮಾಡೋನೆ. ಒಂದು ವಿಡಿಯೋನು ನೋಡಿಲ್ಲ, ಇದು ನೋಡಿಲ್ಲ, ಇದು ನೋಡಿಲ್ಲ, ಇದು ನೋಡಿಲ್ಲ. ಡೈಲಿ ಕೇಳಿದ್ರೆ ಏನಂತ ಅಂತ ನೀನು ಎಲ್ಲ ನೋಡಿದೀನಿ, ಎಲ್ಲ ನೋಡಿದೀನಿ ಅಂತಾನಲ್ವಾ? ಏ ನೀನು ಗೊತ್ತಾಯ್ತು ಬಿಡು, ನೀನ್ ಏನಿದ್ರು ಹುಡುಗಿರ್ ಜೊತೆನೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಐತೆ ಹುಡುಗಿರು ಆಫೀಸಾಗೆ. ಆ ಹಾ
ಬೇಡ ಬಿಡು ಮತ್ತೆ.
ಅಲ್ಲಿವರೆಗೆ ಏನ್ ಬರಲ್ಲ ಅನ್ಕಂಡ ನೋಡ. ಆ ಕಡೆ ಹುಡುಗಿರು ಬರ್ತಾರೆ, ಅಲ್ಲಿಗೆ ಹೋದ. ಏ ರಾಮಕೃಷ್ಣ ಮಾತಾಡಿ, ಇವಾಗ ಕ್ಲೀನಾಗಿ ಇಟ್ಟಿದ್ದೀನಿ, ಮಾತಾಡಿ.
ಮಾತಾಡ.
ಈಗ ಈ ದುರಾಂಕಾರಗಳಿಗೆ ಉರಿಯೋದು ನನಗೆ. ಇಷ್ಟೊತ್ತು ಚೆನ್ನಾಗಿ ಬಂದಿಲ್ಲ, ಬೇರೆದ್ ಮಾಡು ವಿಡಿಯೋ, ಮಾತಾಡ್ತೀನಿ ಅಂದ.
ಹಲೋ ಬ್ರೋ, ಅದೇ ಗಾಡಿ
ಮಾತಾಡಿ, ಇವಾಗ ಹಾಕಿದ್ದೀನಿ ಹೇಳಿ. ಫಸ್ಟ್ ಟೈಮ್ ಅವಾಗ ವಿಡಿಯೋದಾಗ ಬರ್ತಿಲ್ಲ, ವಿಡಿಯೋದಾಗ ಬಂದಿಲ್ಲ, ನಾನು ತೆಗ್ದಿಲ್ಲ ಅಂದಲ್ಲ, ಇವಾಗ ಹೇಳಿ ಏನಾದ್ರು.
ನಾಳೆನಾ? ಹಾಂ ಹಾಂ ಸರಿ ಬ್ರೋ, ನಾಳೆ ಬರ್ತೀನಿ.
ಮಾತು ಬರಲ್ಲ, ಮಾತೇ ಬರಲ್ಲ. ಏಯ್ ನಿಜ ನೋಡು, ನಿಜ ರೆಕಾರ್ಡ್ ಮಾಡ್ತಿದ್ದೀನಿ ನೋಡು, ಮಾತಾಡು.
ಹಾಂ ಹಾಂ ಬಿಟ್ಟು ಹೋಗ್ತೀನಿ, ಬಿಟ್ಟು ಎಲ್ಲ ಇಟ್ಬಿಟ್ಟು ಬರ್ತೀನಿ.
ಬೇಡ, ನಾನು ಚೆನ್ನಾಗಿಲ್ಲ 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 ಅಂತಾನೆ ಇಬ್ರು ಹುಡುಗಿರ್ನ ಹಾಕೊಂಡಿದ್ಯಾ ಆಫೀಸಲ್ಲಿ.
ಹ್ಞೂ ಹಾಂ ಹಾಂ ಸರಿ ಬ್ರೋ.
ಏನ ಅಪ್ಪಿ
ತಿಂಗೆ ಮುಂಗುಚ್ಕೊಂಡ್ ಬಂಗಾರ ಲೇ ಲಂಗೋಪ ನಂಗನ್ ಮಂಗಕನ.
ಅಪ್ಪಿ ಹೇಳಿದ್ರೆ ಹೋಗ್ಬಿಡ್ತೀಯ, ಬೇಕಾ ಇವೆಲ್ಲ?
ಹಾಂ ಬರ್ತೀಯಾ?
2 ನಿಮಿಷ ಹೆಂಡತಿ ಮಕ್ಳನ್ನ ಸೈಡ್ಗೆ ಇಟ್ಕೊಂಡ್ರೆ ನಮ್ಗಿನ್ನ ದೊಡ್ಡ ರೌಡಿ ಯಾರಿಲ್ಲ. ಸಾಮಾನ್ ಇಡು ಹೋಗಿ. ಈ ತರ ಮಾತಾಡಿದ್ರೆ ನೀನ
ಬೀಪ್ ಹಾಕು, ಬೀಪ್ ಹಾಕು, ಅಂತವೆಲ್ಲ ಇರ್ಬೇಕು. ಬೀಪ್ ಹಾಕ್ತಾರೆ.
ಏನು ಏನ್ ಕೈ ಹಾಕಿದ್ಯಾ? ಇದೇನದು? ಏನ್ ನಿನ್ನ ಇಷ್ಟ?
ನಾನು ಹಾಕ್ತೀನಿ.
ಏನ್ ನಿನ್ನಿಷ್ಟ?
A few moments later.
So hi guys, ಮನೆಗೆ ಬೇಗ ಬಂದು ರೆಡಿ ಆಗಿಬಿಟ್ಟಿದ್ದೀನಿ. ISKCONಗೆ ಹೋಗ್ಬೇಕು. ನಮ್ಮ ಮನೆಗೆ ತುಳಸಿ ಪೂಜೆ ಇವತ್ತು ಮಾಡೈತೆ ನಮ್ಮಮ್ಮ. ಬಾಯ್, ಹೋಗ್ಬತ್ತೀನಿ. ಕೃಷ್ಣನ ದೇವಸ್ಥಾನದಲ್ಲಿ ಇಸ್ಕಾನಾಗೆ ದೀಪೋತ್ಸವ ಐತೆ. ಟೈಮ್ ಆಗೋಗೈತೆ, 8 ಗಂಟೆಗೆ ಸ್ಟಾರ್ಟು. ನಾನು ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀನಿ, 7:15 ಆಯಿತು. ನನ್ನ ಫ್ರೆಂಡ್ಸ್ ಇನ್ನೇನು ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಓಕೆ ಗೈಸ್, ಅಲ್ಲಿ ಹೋಗಿ ಸಿಗ್ತೀನಿ, ಬಾಯ್. ಹಾಯ್ ಗೈಸ್, ಹಂಗೋ ಹಿಂಗೋ ಮಾಡಿ ಬಂದೆ ISKCONಗೆ 8 ಗಂಟೆ ಒಳಗೆ. ನಮ್ಮ ಅಣ್ಣ ಇಲ್ಲೇ ಅವನೇ. ಯಪ್ಪ, ಹೆಂಗೆ ಹೆಂಗೆ ಬಂದು ಹಂಗೆ ಗೊತ್ತಿಲ್ಲ. ಮನೆ ಬಿಟ್ಟಿರೋದು 7:10ಕ್ಕೆ ಮನೆ ಬಿಟ್ಟಿರೋದು.
ಇವಾಗ ಟೈಮ್ ನೋಡು, 7:48.
ಟೈಮ್ ನೋಡು ಎಷ್ಟೈತೆ, 7:48. 7:50ರೊಳಗೆ 7:40ಕ್ಕೆಲ್ಲ ಬಂದೆ. ಅರ್ಧ ಕರೆಕ್ಟಾಗಿ ಅರ್ಧ ಗಂಟೆಗೆ ಬಂದಿದ್ದೀನಿ. ಬಟ್ ಎಲ್ಲೇ ಏನು ಅಂದರೆ ಎಲ್ಲೂ ಟ್ರಾಫಿಕ್ ಇಲ್ಲ. ಟ್ರಾಫಿಕ್ ಇತ್ತು, ಬೆನಿಫಿಟ್ಟು.
ಹಾ, ಅದು ಬೆನಿಫಿಟ್ ನೋಡಿ. ISKCON ತೋರ್ಸು.
ಏನಣ್ಣ ನಂಬಿರ್ಲಿಲ್ವ, ಬರಲ್ಲ ಬಿಡು ಅನ್ಕೊಂಡ್ಬಿಟ್ಟಿದ್ದ.
ಹಾಯ್. ಹಾ, ಎಸ್, ಕರೆಕ್ಟ್.
ಒಂದ್ಸಲಿ ಬರ್ತೀನಿ ಅಂತ ಫಿಕ್ಸ್ ಆದ್ಮೇಲೆ ನನ್ನ ಮಾತು ನಾನೇ ಕೇಳಲ್ಲ.
ಹರೇ ಕೃಷ್ಣ. ಹರೇ ಕೃಷ್ಣ ಅಲ್ಲ,
ಕೃಷ್ಣ ಕೃಷ್ಣ ಹರೇ ಹರೇ.
ಹೋಗೋದು ಬೇಡ.
ಎಲ್ಲ VIP entry ಕರ್ಕೊಂಡು ಹೋಗ್ತಾನೆ. VIP entry ಅಲ್ಲ, ಒಟ್ನ ಮೆಂಬರ್ ಇವು ಮೂವರೇ ಗೈಸ್. ಹಾಂ, ನೀವು ಮಹೇಶ, ನೀವು ರಾಕಿ, ಮತ್ತೆ ನಾನು ಸಂತೋಷ್.
ಹಾ, ಗೊತ್ತಲ್ಲ ಓರಿಯನ್ ಮೀಡಿಯಾ.
ಇವ್ರು ಗೊತ್ತಲ್ಲ ಹೊರ ಏನು ವಿಡಿಯೋ. ಆ ಒಂದು ಕರಾಳ ದಿನ ನನ್ನ. ಓಕೆ ಗೈಸ್, ಒಳಗಡೆ ಹೋದ್ಮೇಲೆ ಸಿಗ್ತೀನಿ ಗೈಸ್.
ದೇವಸ್ಥಾನ.
ಪೂಜೆಗೆ ಟೈಮ್ ಆಯ್ತು ಅಂತ ಓಡ್ತಾ ಇದ್ದೀವಿ. 8 ಗಂಟೆಗೆ ಬರೋ ಪೂಜೆ, 7:55.
ಮೊಬೈಲ್ ಅಲ್ಲಿ ಚಾರ್ಜ್ ಬೇರೆ ಇಲ್ಲ. 7:53 ಆಗೈತೆ. ಚಾರ್ಜ್ ಕಮ್ಮಿ ಐತೆ ಮೊಬೈಲ್ ಅಲ್ಲಿ. ಬಿಡು, ಇಲ್ಲೊಂದ್ ಪವರ್ ಬ್ಯಾಂಕ್ ಐತೆ, ಇನ್ನೊಂದ್ ಐಫೋನ್ ಐತೆ, ಹೆಂಗ್ ಬೇಕಾದ್ರೂ ಮಾಡ್ಬೋದು. ಆಯ್ತು, ಕ್ಷಮೆ ಇರಲಿ ಲೇಟ್ ಆಗಿದ್ದಕ್ಕೆ. ನನ್ನಿಂದಾನೇ ಲೇಟ್ ಆಯ್ತು ಪಾಪ.
ಏನಿಲ್ಲ, ಕರೆಕ್ಟ್ ಆಗಿದೆ. ಇಲ್ಲ ಇಲ್ಲ ಇಲ್ಲ.
ಹೇಗ ಅನ್ಸುತ್ತೆ?
ಪ್ರಭು, ಇದು ISKCON ಅಂದ್ರೆ ಅದು
ಮೈಕ್ ಹತ್ರ ಇಟ್ಕೋಬೋದು.
ಅದು ಒಂದ್ ರೇಂಜ್ ಅಲ್ಲಿ ಇದೆ, ಅದೆಲ್ಲ ಹೇಳಕ್ಕಾಗಲ್ಲ.
ನನ್ನಿಂದ ಪಾಪ ಲೇಟ್ ಆಯ್ತು, ನನ್ನಿಂದ ಇವ್ರ ಹಿಂದೆ ನಿಂತ್ಕೊಳಂಗಾಯ್ತು, ಕ್ಷಮೆ ಇರ್ಲಿ. ಗೈಸ್, ನಾನು ಆಫೀಸಿಂದ ಹಿಂಗೆ ಬರದಂಗೆ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ.
ಪರವಾಗಿಲ್ಲ.
ಅದೇ ತಪ್ಪು, ನಮ್ಮ ಆಫೀಸ್ ಪಕ್ಕದಲ್ಲೇ ಇರೋದಿದೆ ಆಕ್ಚುಲಿ. ದೇವಸ್ಥಾನ ಇರೋದು ನಮ್ಮ ಆಫೀಸ್ ಪಕ್ಕದಲ್ಲೇ.
ISKCON
ಬಟ್ ನಾನ್ ಮನೆಗೆ ಹೋಗಿ ಇಲ್ಲಿಂದ ಯಲಹಂಕಕ್ಕೆ ಹೋಗಿ ಯಲಹಂಕದಿಂದ ಮತ್ತೆ ವಾಪಸ್ ಬಂದಿದ್ದೀನಿ. ಯಾಕಂದ್ರೆ ಸ್ನಾನ ಮಾಡ್ಬೇಕು, ಸ್ನಾನ ಮಾಡಿ ಬರೋಣ ಅನ್ಕೊಂಡೆ. ಅಷ್ಟ್ರೊಳಗೆ ಇವರೆಲ್ಲ ಒಂದ್ ರೌಂಡ್ ಓಡಾಡ್ಕೊಂಡ್ ಬಂದಾರೆ ಅವರೇ. ಪರವಾಗಿಲ್ಲ ಪ್ರಭು. ನಮ್ಮ ಅಣ್ಣ ಇದಾರೆ, ನಮ್ಮ ಅಣ್ಣ ಬಂದಿದ್ದಾರೆ. ಹಾ, ಏನ್ ಅನ್ಸುತ್ತೆ? ನನ್ನಿಂದ ಲೇಟ್ ಆಯ್ತು. ಪರವಾಗಿಲ್ಲ, ಪರವಾಗಿಲ್ಲ. ಮೊಬೈಲ್ ಹಾಕೊಂಡು ಮೊಬೈಲ್ ಮುಚ್ಚಿಕಂತಿದ್ಯಲ್ಲ ಅಣ್ಣ. ಇಲ್ಲಿ ದೀಪೋತ್ಸವ ಐತಲ್ಲ, ಅದಕ್ಕೆ ಎಲ್ಲ ದೀಪಗಳು ಹಚ್ಕೊಂತವ್ರೆ. ಎಲ್ಲ ದೀಪ ಹಚ್ಚುತ್ತವ್ರೆ, ನಾವು ಹಚ್ಚೋಣ ದೀಪ.
2 minutes.
ನೋಡಿ guys, ಎಷ್ಟು ಜನ ಬಂದಾರೆ ದೀಪ ಹಚ್ಚೋದಕ್ಕೆ, ತುಂಬಾ ಜನ ಇದ್ದಾರೆ.
ಬನ್ನಿ ಬನ್ನಿ ಪ್ರಭು.
ಬನ್ನಿ, ನಾವು ಹೋಗಿ ಹಚ್ಚಿ ಬರೋಣ ದೀಪನ. ಹಚ್ಚಿ ಇಲ್ಲೇ ಊಟ ಇದೆ ಅಂತೆ, ಊಟದ್ದು ಅವ್ರಿಬ್ರು ಪಾಸ್ ತಗೊಂಡಿದ್ದಾರೆ ಈ ಊಟದ್ದು.
ಪ್ರಭು.
ನನ್ನ ಹತ್ರ ಊಟದ ಪಾಸ್ ಇಲ್ಲ, ಇವಾಗ ಪೇ ಮಾಡಿ ತಗೋಬೇಕು ಊಟದ್ದು. ತಗೋಣ. ದೀಪ ತಗೊಂಡಿದೀವಿ, ಹಚ್ಚಕ್ ಹೋಗ್ತಾ ಇದ್ದೀವಿ.
ಗೈಸ್, ತುಂಬಾ ಚೆನ್ನಾಗಿತ್ತು.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತಮ್ಮ ಸಂತೋಷ್?
ಒಂಥರ ಒಳ್ಳೆ ವೈಬ್ ಐತೆ ಇಲ್ಲಿ ಕುಣಿತಾ ಇದ್ರೆ. ಅದು ತಾಳ ಹಾಕ್ತಾ ಇದ್ರೆ, ಆ ದೇವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ತಾಳ ಹಾಕ್ತಾರಲ್ಲ, ಒಳ್ಳೆ ವೈಬ್ ಇತ್ತು. ತುಂಬಾ ಚೆನ್ನಾಗಿತ್ತು ಗೈಸ್.
ಕಾಲ್ಗಿಜ್ಜಿಗೆ
ಇವಾಗ ಊಟದ್ದು ಟಿಕೆಟು ಇವರಿಬ್ರು ತಗೊಂಡಿದ್ದಾರೆ.
ಕಾಲಿಗೆ ಕಾಲ್
ನಾನು ಬರಲ್ಲ ಅನ್ಕೊಂಡ್ಬಿಟ್ಟಿದ್ರು, ನಾನು ಬರೋದ್ ಲೇಟ್ ಆಯ್ತು.
ಫೋನ್ ಪಿಕ್ ಮಾಡ್ಲಿಲ್ಲ ಅಮ್ಮ ನೀನು, ಇಲ್ಲ ಅಂದ್ರೆ ನಾವು ತಗೋತಿದ್ವಿ.
ನಾನ್ ಬರಲ್ಲ ಅನ್ನೋದ್ ಲೇಟ್ ಆಯ್ತು. ಆಕ್ಚುಲಿ ನಾನು ಗಾಡಿ ಡ್ರೈವ್ ಮಾಡ್ತಿದ್ದೆ, ಫೋನ್ ಪಿಕ್ ಮಾಡ್ಲಿಲ್ಲ. ಅದಕ್ಕೆ ಇವರಿಬ್ರು ತಗೊಂಡಿದ್ದಾರೆ.
ಹರೇ ಕೃಷ್ಣ
ಇವಾಗ ನಾನು ಹೋಗಿ ನಂದು ಇವರೇ ತಗೊಂತಾರೆ, ಪೇ ಮಾಡ್ಬೇಕಷ್ಟೇ.
ಹರೇ ಪ್ರಭು. ಏ
ಹಾ, ಹೇಳಿ, ಏನ್ ಅನ್ಸುತ್ತು?
ಹರೇ ಕೃಷ್ಣ ಪ್ರಭು, ನೀವ್ ಹೇಳಿ ಏನ್ ಅನಿಸ್ತು ಇವಾಗ?
ನಂಗೆ ತುಂಬಾ ಖುಷಿ ಆಯ್ತು. ಈ ತರ ಅನುಭವ ಎಲ್ಲೂ ತಗೊಂಡಿರ್ಲಿಲ್ಲ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ
ಹರೇ ರಾಮ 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 ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಕೃಷ್ಣ.
ಗೈಸ್, ಇಲ್ಲಿ ಟಿಕೆಟ್ ತಗೊಂಡ್ವಿ ಅನ್ನದಾನಕ್ಕೆ. ಬರ್ತಿದ್ರೆ ಎರಡು ಟಿಕೆಟ್, ಎರಡು ಪಾಸು ಮತ್ತೆ ಒಂದು ಟಿಕೆಟ್ ತಗೊಂಡಿದೀವಿ. ಬರ್ತಿದ್ರೆ ಒಳ್ಳೆ ಸ್ಮೆಲ್ ಬರ್ತೈತೆ. ಈ ತರ ಸ್ಮೆಲ್ ಸಖತ್ ಇಷ್ಟ ಆಗ್ತೈತೆ ಸ್ಮೆಲ್. ಗೈಸ್, ಊಟದ ಇದಕ್ಕೆ ಹತ್ರ, ಊಟಕ್ಕೆ ಹತ್ರ ಬಂದಷ್ಟು ಬಂದಷ್ಟು ಹೆವಿ ಹಸು ಜಾಸ್ತಿ ಆಗ್ತೈತೆ, ಹೆವಿ ಹಸು ಜಾಸ್ತಿ ಆಗ್ತೈತೆ. ಬಾಯಾಗ ನೀರ್ ಬರ್ತೈತೆ, ಅಷ್ಟು ಅಷ್ಟು ಸ್ಮೆಲ್ ಬರ್ತಿದೆ. ಊಟ ಇಡ್ಸ್ಕೊಂಡ್ ಬಂದಿದೀವಿ, ಅಮೃತ ಇದ್ದಂಗಿದೆ ಅಂತಿದ್ದಾರೆ.
ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಇನ್ಸಿಡೆಂಟ್ ನಡೀತು, ಆಮೇಲೆ ಹೇಳ್ತೀನಿ ಮನೆಗೆ ಹೋದ್ಮೇಲೆ. ಗೈಸ್ ಅದೆಲ್ಲ ಚೆನ್ನಾಗಿತ್ತು.
ವಾ, ಇದು ಚೆನ್ನಾಗೈತೆ,
ರೈಸ್ ಸಾಂಬಾರ್ ಟೇಸ್ಟ್ ಮಾಡಿರ್ಲಿಲ್ಲ, ಅದಕ್ಕೆ ಇವ್ನು ಹಾಕ್ಸ್ಕೊಂಬಂದ. ಅದರಲ್ಲಿ ಒಂದೇ ತಟ್ಟೆಲಿ ತಿಂತಾ ಇದೀವಿ.
ಇದು ಚೆನ್ನಾಗೈತೆ, ಮಸ್ತಾಗಿದೆ.
ಅಮೃತ
ಕಮೆಂಟ್ಸ್.
ಇತ್ತಣ್ಣ, ತುಂಬಾ ಚೆನ್ನಾಗಿತ್ತು ಊಟ.
ಚೆನ್ನಾಗಿತ್ತ ಊಟ? ಹಾ.
ಹೊಟ್ಟೆ ಫುಲ್ ತುಂಬೋಯ್ತು.
ಹೆಂಗಿತ್ತು ಇವತ್ತು ದಿನ ಬಂದಿದ್ದಕ್ಕೆ?
ಇವತ್ತು ಅಲ್ಲಿಂದ ಹತ್ರ ಹತ್ರ ಆಗಿ ಗಾಡಿಯಾಗ ಬಂದಿದ್ದಕ್ಕೂ ಸಂತೋಷ ಆಯಿತು, ಖುಷಿ ಆಯಿತು, ನೆಮ್ಮದಿ ಐತೆ, ಒಳ್ಳೆ ವೈಬ್ ಐತೆ,
ಒಳ್ಳೆ ಮೆಮೊರೀಸ್.
ಒಳ್ಳೆ ವೈಬ್ ಐತೆ. ಅಷ್ಟೇ ತಾನೇ ಇಲ್ಲಿ? ಅಷ್ಟೇ ತಾನೇ? ಅಷ್ಟೇ. ಇಲ್ಲಿಂದ ಮನೆಗೆ ಹೊರಡೋದು. ಒಂದು ಸ್ವಲ್ಪ ಇಬ್ಬರು ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ ಹಂಗೆ ವಿಡಿಯೋಗೆ.
ಬಾಯ್ ಬಾಯ್.
ಓಕೆ, ಇವರಿಬ್ರಿಗೂ ಬಾಯ್ ಮಾಡಿ. ಗಾಡಿ ಅಲ್ಲಿ ಎಂಟ್ರೆನ್ಸ್ ಎಲ್ಲ ಐತೆ, ಗಾಡಿ ತಗೊಂಡು ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ನಮ್ಮ ಮನೆಗೂ ಪೂಜೆ ಮಾಡೈತೆ, ತುಳಸಿ ಪೂಜೆ ಮಾಡೈತೆ ಅಮ್ಮ, ಹಂಗಂಗೆ ಮುಕ್ಕೊಂಡು ಬಂದ್ಬಿಟ್ಟೆ ಬೇಗ.
ಅಮ್ಮ
ಸರಿ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್.
ಹೆಂಗಿತ್ತ ಪುಟ?
ಗಾಡಿ ಹತ್ರ ಬಂದೆ, ಗಾಡಿ ಹಾಕೊಂಡು ಬರ್ಬೇಕಾದ್ರೆ ಫಾಸ್ಟಿಗೆ ಅಂದರೆ ಹತ್ರ ಹತ್ರ ಬಂದೆ. ಇವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗೋಣ. ಬರ್ಬೇಕಾದ್ರೆ ಒಂದು ಸ್ವಲ್ಪ ಜೋರಾಗಿ ಬಂದೆ, ಇವಾಗ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗೋಣ. ಅವ್ರು ಅಲ್ಲಿ ಬರ್ತಿದ್ದಾರೆ. Bye sir, bye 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 bye. ಹುಷಾರ್, ಹೆಲ್ಮೆಟ್ ಇಲ್ಲ, ನಂದು ಹೆಲ್ಮೆಟ್ ಇದೆ ಡಿಕ್ಕಿಯಲ್ಲಿ. ಅಷ್ಟೇ ಗೈಸ್, ಮನೆಗೆ ಹೋಗಿ ಸಿಗ್ತೀನಿ, ನಿಧಾನಕ್ಕೆ ಮನೆಗೆ ಹೋಗಿ ಸಿಗ್ತೀನಿ. Ferrari helmet. ಆಯ್ ಮಾಡಿ ಹಂಗೆ, ಆಯ್ ಮಾಡಿ ಬ್ರೋ. ಹೆಂಗು ಬೆಳಗ್ಗೆ ಬೆಳಿಗ್ಗೆನೆ ನೋಡ್ತೀರಾ ವ್ಲಾಗ್ ನಂದು. ಆಯ್ ಮಾಡಪ್ಪ. ಅಲ್ಲಿ ISKCON ಮುಗಿಸ್ಕೊಂಡು ಹಿಂಗೆ ನಮ್ಮೊಬ್ಬ ಫ್ರೆಂಡ್ ಅವನಿಲ್ಲಿ, ಅವ್ನು ಕರ್ಕೊಂಡು ಹೋಗೋಣ ಹೆಂಗು ಅಂದಿವಿ ಎಲ್ಲ ಹೋಗೋದು ಅಂತ ಬಂದೆ. ಬಾಯ್ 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 ಬಾಯ್. ಏಯ್ ಬಾರ ಬೇಗ. ಅಷ್ಟೇ ಗೈಸ್, ಅವ್ನು ಕರ್ಕೊಂಡು ಮನೆಗೆ ಹೋಗೋದೆ. ಫೋನ್ ಎತ್ತು, ಫೋನ್ ಎಷ್ಟತಿ ಮಾಡಿದಿ ನೋಡು.
ಆಯ್ತು ಆಯ್ತು, ಎತ್ತೀನಿ. ಹೊಲ್ಟಾ ಬಾ, ಅಷ್ಟೊಂದು ಮಾತಾಡೋ.
ಹಾ
ಏ ಅಣ್ಣ,
ಏ ಬಾರ, ಅಷ್ಟೇ ಕುಂಕುಮ ತಗೊಂಡು ಹೋಗು. ಅಷ್ಟು ಡಿಕ್ಕಿ ಎತ್ತು.
ಬೇಡ ಜಾನ್.
ಬಾಯ್ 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 ಬಾಯ್. ಹಾಕಳಮ್ಮ ಹೆಲ್ಮೆಟು, ಒಂದ್ ಸ್ವಲ್ಪ ಕಿತ್ತೋಗೈತೆ, ಏನು ಅನ್ಕೊಂಬೇಡ.
ಏ ಪರವಾಗಿಲ್ಲ ಜಾನ್.
ನಾನು ನಿಂಗೋಸ್ಕರ ನವೀನ ಇರ್ಬೋದು ಅಂತ ಜ್ಞಾಪಿಸ್ಕೊಂಡು ಬಂದೆ. ಬಾಯ್. ಅಷ್ಟೇ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಬಾಯ್ ಮಾಡು.
Bye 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 John.
Bye bye bye. Guys, ಇವ್ರನ್ನ ಬಿಟ್ಟೆ, ಇವಾಗ ನಾನು ಹೊರಡೋದು. ಬಾಯ್.
Bye bye bye.
ಏನಾದ್ರು ಹೇಳು.
ಏನ್ ಹೇಳದ?
ಫಸ್ಟ್ ಟೈಮ್ ಬಂದಿದ್ಯಾ ಯೂಟ್ಯೂಬ್ಗೆ? ಫಸ್ಟ್ ಟೈಮ್ ಬಂದಿದ್ಯಾ ವ್ಲಾಗ್ಗೆ?
ಇನ್ನೂ ಬರ್ತಾ ಇರ್ತೀನಲ್ವ, ಎಲ್ಲ ಒಟ್ಟಿಗೆನೆ ಇರ್ತೀವಿ.
ಏಯ್ ಓಕೆ ಬಾಯ್.
Okay bye.
ಅಷ್ಟೇ ಗೈಸ್, ಮನೆಗೆ ಹೋಗಿ ಸಿಗ್ತೀನಿ.
ಸೊ ಗಾಯ್ಸ್, ಇವಾಗ ಮನೆಗೆ ಬಂದೆ.
ಅಲ್ವೋ ಮಾನ್ಸವ್ರು ಬಂದ್ರೆ ಕರ್ಕೊ ಬರೋದಾ?
ಫೋನ್ ಮಾಡಿದೆ ಅವ್ರಿಗೆ, ಅಪ್ಪ ಹೋಗಿದ್ದೀನಿ ಬಂದಿದ್ದೀನಿ ಅಂತಂತೆ,
ಹಾ, ಎಲ್ಲ ಮಾನ್ಸವ್ರ
ಬರ್ತಾ ಇರ್ಬೇಕು. ಇವಾಗ ಮನೆಗೆ ಬಂದೆ, ಇವಾಗ ಪೂಜೆ ಮಾಡೋರೆ.
ಮೇಲೆ ಮೇಲೆ ಬಂದಿಲ್ವಾ?
ಹಾಂ, ಬರ್ತಾವ್ರೆ, ಇನ್ನೂ ಗೊತ್ತಿಲ್ಲ.
ಮಾನ್ಸ ಬರ್ಲಿಲ್ವಾ? ಬಂತಲ್ವಾ ಗಾಡಿ?
ನಾನು ಬಂದಿದ್ದು ಟೈಮ್ ಬಂದು 10 ಹೊತ್ತಾಗೈತೆ. ಇವಾಗ ಬಂದೆ ಮನೆಗೆ. ತುಂಬ ಚೆನ್ನಾಗಿತ್ತು ಗೈಸ್ ಹೋಗಿದ್ದು. ಅಂದರೆ ನಾರ್ಮಲ್ ಟೈಮ್ ದರ್ಶನ ಮಾಡೋದಕ್ಕೂ ಇದು ದೀಪೋತ್ಸವಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ಅಷ್ಟೇ, ಸುಸ್ತಾಗೋಯ್ತು ಮೆಟ್ಲಾತಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ.
ಅಷ್ಟೇ.